ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಹಾಗೂ ಅಗ್ನಿಶಾಮಕ ಸಹಯೋಗದಲ್ಲಿ ಗ್ಯಾಸ್ ಸಿಲಿಂಡರ್ ಲೀಕ್ ಆದಾಗ ಮುಂಜಾಗ್ರತೆ ವಹಿಸಿ ಬೆಂಕಿ ನಂದಿಸುವ ಕಾರ್ಯ ಹೇಗೆ ಅನ್ನೋದು ನಡೆಸಲಾಯಿತು. ರಾಯಬಾಗ ಪಟ್ಟಣದ ಅಗ್ನಿಶಾಮಕ ಕಚೇರಿಯಲ್ಲಿ ಭಾವನ ಸೌದತ್ತಿ ಧರ್ಮಸ್ಥಳ ಸಂಘದ ಮಹಿಳೆಯರಿಗೆ ತುರ್ತು ಪರಿಸ್ಥಿತಿಯಲ್ಲಿ ಬೆಂಕಿ ನಂದಿಸುವ ಕಾರ್ಯಗಳು ಯಾವುವು ಮತ್ತು ಮುಂಜಾಗ್ರತೆ ಹೇಗೆ ವಹಿಸಬೇಕು ಅಗ್ನಿಶಾಮಕ ದಳದ ಅನಿಲ್ ಜಮದಾಡೆ ಅವರು ತಿಳಿಸಿದರು. ಹಾಗೂ ಈ ಸಂದರ್ಭದಲ್ಲಿ ಅಗ್ನಿಶಾಮಕ ಅಧಿಕಾರಿ ಸಿಬ್ಬಂದಿಗಳು ಹಾಗೂ ಗ್ಯಾಸ್ ವಿತರಣಾ ಸಿಬ್ಬಂದಿಗಳಾದ ತುಪೀಲ್ ಕಾಲೇಬೈ, ಅಂಜಿಮ್ ಮೋಮಿನ್ ಉಪಸ್ಥಿತಿ ಇದ್ದರು.
ನೋಡ್ರಿ, ಈ ಗ್ಯಾಸ್ ಖಾಲಿ ಆದಾಗ ಸುಟ್ರ ಏನಾಗಲ್ಲ. ಈಗ ಒಳಗೆ ಬರುತ್ತೆ ಗ್ಯಾಸ್. ಹಾ, ಇದಾನ ಇದಾಗಲ್ಲ, ಇದು ಬ್ಲಾಸ್ಟ್ ಆಗಂಗಿಲ್ಲ. ಪೂರ್ತಿ ಗ್ಯಾಸ್ ಖಾಲಿ ಆಗ ಹಿಂಗೆ ಬರುತ್ತೆ. ಯಾವಾಗ ಪೂರ್ತಿ ಲೀಕ್ ಆಗಿ ಲೀಕ್ ಆಗಿ ಹಿಂಗೆ ಸುಟ್ಟು ಬಿಡೋದು. ಹಂಗಿನ ಬಿಟ್ರೆ ಗ್ಯಾಸ್ ಬ್ಲಾಸ್ಟ್ ಆಗಲ್ಲ. ಪೂರ್ತಿ ಬೆಂಕಿ ಯಾವಾಗ ಸಿಕ್ಕದ ಯಾವಾಗ ಇದಾಗುತ್ತಲ್ಲ, ಬ್ಲಾಸ್ಟ್ ಆದ ಅವಾಗ ಬ್ಲಾಸ್ಟ್ ಆಗುತ್ತೆ. ಹಾ? ಒಂದ್ ಸ್ವಲ್ಪ ಇರ್ತದೆ ಮೇಡಮ್. ಈಗ ನೋಡ ಸುಟ್ಟಿಗೆ ಗ್ಯಾಸ್ ಹೆಂಗ ಆಗ್ತಂತ ನಿಮ್ಮ ಮನ್ಯಾಗ ಯಾವ್ದಾರ ನಿಮ್ಮ ಮನ್ಯಾಗ ತುಂಬೋಗ ಆರ್ಸಕ್ಕಾಗಲ್ಲ, ಧೈರ್ಯ ಆಗೋದಿಲ್ಲ. ಅವಾಗ ಏನ್ ಮಾಡ್ಬೇಕು? ಮತ್ತೆ ನಿಮ್ ಕಡೆ ಬರ್ಬೇಕಾದ್ರೆ ಹಿಂಗ್ ಕ್ಲೋಸ್ ಮಾಡ್ಬೇಕು, ಆಮೇಲೆ ಈ ಕಡೆ ಬರ್ಬೇಕು. ಹಾ? ಆಮೇಲೆ ಡಬಲ್ ಇಟ್ರೆ ಬಂದ್ ಮಾಡ್ಬೇಕು, ಹಸಿ ಮಾಡ್ಬೇಕು. ಒಣದಾದ ಬೆಂಕಿ ಹತ್ತಿ. ಇವತ್ತು ಮಹಿಳಾ ಸಂಘ, ಧರ್ಮ ಸಂಘದ ಮಹಿಳಾ ಆ, ಮ- ಮಹಿಳೆಯರಿಗೆ ಮಹಿಳೆಯರಿಗೆ ಭಾವನ ಸೌಂದತ್ತಿ ಮಹಿಳೆಯರಿಗೆ ಬೆಂಕಿ ಅಂದ್ರೇನು, ಬೆಂಕಿಯಲ್ಲಿ ಎಷ್ಟು ವಿಧಗಳು, ಬೆಂಕಿಯನ್ನು ಆರಿಸುವ ವಿಧಾನಗಳು ಯಾವುವು ಮತ್ತು ಗ್ಯಾಸ್ ಬೆಂಕಿ ಆದಾಗ ತ- ಮ- ತೆಗೆದುಕೊಳ್ಳಬೇಕಾದ ಕ್ರಮಗಳೇನು, ಗ್ಯಾಸ್ ಬೆಂಕಿ ಆಗದಂತೆ ಮುನ್ನೆಚ್ಚರಿಕೆ ಕ್ರಮಗಳು ಏನು ವಹಿಸಬೇಕು, ಅದರ ಬಗ್ಗೆ ಸವಿಸ್ತಾರ ಮಾಹಿತಿಯನ್ನು ನಮ್ಮ ರಾಯಬಾಗ್ ಅಗ್ನಿಶಾಮಕ ಠಾಣೆ ಅಧಿ ಅಧಿಕಾರಿ ಹಾಗೂ ಸಿಬ್ಬಂದಿ ಅವರು ಸೇರಿ ಹಾಗೂ ಗ್ಯಾಸ್ ಏಜೆನ್ಸಿ ರಾಯಬಾಗದವರು ಕೂಡ ನಮ್ಮ ಕೂಡ ಸೇರಿ ಅವರಿಗೆ ಮಾಹಿತಿಯನ್ನು ಹಂಚುತ್ತೇವೆ.
ಸರ್, ಪ್ರತಿ ಧರ್ಮಸ್ಥಳ ಸಂಘದವ್ರನ್ನ ಕರೆಸಿ ಮಾಹಿತಿ ಕೊಡತ್ತಿದ್ದೀರಿ?
ಆ ಆ ಸರ್, ಅವ್ರು ಯಾರು ಲೆಟರ್ ಕೊಡ್ತಾರೆ ಸರ್, ಅವ್ರು ಮಾಹಿತಿ ಬೇಕಂತ ಹೇಳ್ತಾರೆ ಸರ್. ಬಂದು ರಿಕ್ವೆಸ್ಟ್ ಲಿಸ್ಟ್ ಕೊಟ್ಟಾಗ ಅವರಿಗೆ ನಾವು ಅದರ ಅಗ್ನಿಶಾಮಕ ಇಲಾಖೆ ಬಗ್ಗೆ ಮಾಹಿತಿಯನ್ನು ನೀಡ್ತೇವೆ ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಬಂದು ಅನಿಲ್ ಜಮದಾಡೆ, ಪ್ರಮುಖ ಅಗ್ನಿಶಾಮಕ, ರಾಯಬಾಗ್ ಸರ್.